ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ malli ಅವರು ಪ್ರೆಗ್ನೆಂಟ್ ಆಗಿದ್ದಾಗ jaidev ಅವರು ಗೊಂಬೆನ ತಂದುಕೊಟ್ಟಿದ್ದು ಅದನ್ನೆಲ್ಲ ನೆನಪು ಮಾಡಿಕೊಂಡು ಅಳ್ತಾ ಇರ್ತಾರೆ. ದೇವ್ರೆ, ಯಾಕೆ ಈ ರೀತಿ ಮಾಡಿಬಿಟ್ಟೆ, ನಾನು ಏನು ಪಾಪ ಮಾಡಿದ್ದೀನಿ ಅಂತ ನನಗಿಂಥ ಕಷ್ಟನ ಕೊಟ್ಬಿಟ್ಟೆ, ಯಾಕೆ ದೇವ್ರೆ ನನ್ನ ಮಗುನ ಕಿತ್ಕೊಂಡ್ಬಿಟ್ಟೆ ಅಂತ ಗೊಂಬೆನ ಇಟ್ಕೊಂಡು ಜೋರಾಗಿ ಅಳ್ತಾ ಇರ್ತಾರೆ. ಅಷ್ಟೊತ್ತಿಗೆ bhoomika ಅವರು ಮಲ್ಲಿಗೆ ಕುಡಿಯೋಕೆ ಅಂತ ಹಾಲನ್ನ ತೊಗೊಂಡು ಬರ್ತಾರೆ. ಮಲ್ಲಿಗೆ ಕುಡಿಯೋಕೆ ಹಾಲನ್ನ ಕೊಟ್ಟು ಏನೇ ಬೇಕಿದ್ರೂ ನನಗೆ ಫೋನ್ ಮಾಡು, ನಾನು ಇಲ್ಲೇ ಇರ್ತೀನಿ ಅಂತ ಹೋಗೋದಿಕ್ಕೆ ಹೋಗ್ತಾರೆ. ಆಗ malli ಅಕ್ಕರೆ ಒಂದು ನಿಮಿಷ ಅಂತ ಕೈ ಹಿಡ್ಕೊಂಡು, ಅಕ್ಕರೆ ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಆಗ bhoomika ಅವರು, malli ಇದರಲ್ಲಿ ನಿಂದೇನು ತಪ್ಪಿಲ್ಲ, ಆ ಥರ ಎಲ್ಲ ಅನ್ಕೋಬೇಡ ಅಂತ ಹೇಳ್ತಾರೆ. ಆಗ malli, ಅಕ್ಕರೆ ನಾನು ನಿಮ್ಮ ಜೊತೆ ಸ್ವಲ್ಪ ಜಾಸ್ತಿನೇ ಮಾತಾಡ್ಬಿಟ್ಟೆ, ನಿಮ್ಮ ಜೊತೆ ತುಂಬಾ ಮನಸ್ಸಿಗೆ ಬೇಜಾರಾಗೋ ರೀತಿ ನಡ್ಕೊಂಬಿಟ್ಟೆ, ನನ್ನನ್ನು ಕ್ಷಮಿಸಿ ಅಕ್ಕರೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಭೂಮಿಕಾಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ಆಗ bhoomika ಅವರು ಮಲ್ಲಿನ ತಪ್ಕೊಂಡು ಸಮಾಧಾನ ಮಾಡ್ತಾ ಇರ್ತಾರೆ. ಆಗ malli ಅಕ್ಕರೆ, ನನಗೆ ಮೊದಲಿನ ಥರ ನಿಮ್ಮ ಜೊತೆ ಇರೋದಕ್ಕೆ ಒಂದೇ ಒಂದು ಅವಕಾಶನ ಮಾಡ್ಕೊಡ್ತೀರಾ ಅಂತ ಅಳ್ತಾ ಕೇಳ್ಕೊಳ್ತಾ ಇರ್ತಾರೆ. ಆಗ bhoomika ಅವರು, ನೋಡು malli, ಎಲ್ಲಿ ಪ್ರೀತಿ ಮಮತೆ ಅಕ್ಕರೆ ಇರುತ್ತೋ ಅಲ್ಲಿ ಕ್ಷಮೆ ಅನ್ನೋ ಮಾತು ಬರೋದಿಲ್ಲ. ಒಂದು ವೇಳೆ ಬೇಜಾರು ಇದ್ರೂ ಕೂಡ ಅದು ಆ ಕ್ಷಣಕ್ಕೆ ಮಾತ್ರ. ನಾವಿಬ್ಬರು ಒಂದೇ ರಕ್ತನ ಹಂಚ್ಕೊಂಡು ಹುಟ್ಟೇ ಇರ್ಬೋದು, ಆದರೆ ನೀನು ನನಗೆ ಯಾವಾಗಲೂ ತಂಗಿನೇ, ಅಪ್ಪಿ ಹೇಗೋ ನೀನು ಹಾಗೇನೆ, ನಿಮ್ಮಿಬ್ಬರು ನಡುವೆ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ, ನನ್ನ ಮತ್ತು ನಿನ್ನ ನಡುವೆ ಯಾವುದು ಕೂಡ ಬದಲಾಗಿಲ್ಲ, ನನಗೆ ನಿನ್ನ ಮೇಲೆ ತುಂಬ ತುಂಬಾ ಪ್ರೀತಿ ಇದೆ ಅಂತ ಹೇಳ್ತಾರೆ. ಆಗ malli ಅಕ್ಕರೆ, ಎಷ್ಟು ದೊಡ್ಡ ಮನಸ್ಸು ನಿಮ್ಮದು, ನಿಮ್ಮ ದೊಡ್ಡ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳದೆ ನಾನು ಸಣ್ಣವಳಾಗ್ಬಿಟ್ಟೆ, ನನಗೆ ನನ್ನ ಬಗ್ಗೆನೇ ಒಂಥರ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ bhoomika ಅವರು, ನೀನು ಆ ಥರ ಎಲ್ಲ ಏನು ಅನ್ಕೋಬೇಡ, ನನ್ನ ಮನಸ್ಸಲ್ಲಿ ಏನೂ ಇಲ್ಲ ಅಂತ ಹೇಳ್ತಾರೆ. ಆಗ malli ಅಕ್ಕರೆ, ನಿಮ್ಮ ಮನಸ್ಸಲ್ಲಿ ಏನು ಇಲ್ಲದೆ ಇರ್ಬೋದು, ಆದರೆ ನನ್ನ ಮನಸ್ಸಲ್ಲಿ ಈ ಥರ ಅಂದ್ಬಿಟ್ನಲ್ಲ, ಈ ಥರ ನೋವು ಮಾಡಿಬಿಟ್ನಲ್ಲ ಅಂತ ನನಗೆ ಅನ್ನಿಸ್ತಾನೆ ಇದೆ ಅಂತ ಹೇಳ್ತಾರೆ. ಆಗ bhoomika ಅವರು, ನನ್ನ ಮನಸ್ಸಲ್ಲಿ ಏನೂ ಇಲ್ಲ ಅಂತ ಹೇಳಿದ್ನಲ್ಲ, ಬಿಟ್ಬಿಡು ಅದನ್ನ ಅಂತ malli ಶೈಲಿನಲ್ಲಿ ಹೇಳ್ತಾರೆ. ಆಗ ಮಲ್ಲಿಗೆ ನಗು ಬರುತ್ತೆ. ಆಗ bhoomika ಅವರು, ನೋಡು ನೀನು ಇದೇ ಥರ ಯಾವಾಗಲೂ ನಗ್ನಾಗ್ತಾ ಇರಬೇಕು ಅಂತ ಸಮಾಧಾನ ಮಾಡ್ತಾ ಇರ್ತಾರೆ. ಆಗ malli ಅಕ್ಕವ್ರೆ, ಮೈಗೆ ಹತ್ತಿದ್ದ ಗಾಯ ಬೇಗನೆ ವಾಸಿ ಆಗ್ಬೋದು, ಆದರೆ ಮನಸ್ಸಿಗೆ ಹತ್ತಿದ ನೋವು ಅಷ್ಟು ಸುಲಭವಾಗಿ ವಾಸಿ ಆಗಕ್ಕಿಲ್ಲ. ನನ್ನ ಮಗುನೇ ನನ್ನ ಬಿಟ್ಟೋಗ್ಬಿಡ್ತು, ಇಷ್ಟು ದಿನ ನಾನು ನನ್ನ ಮಗಿಗೋಸ್ಕರ ಬದುಕಿದ್ದೆ, ನಾನು ಇನ್ಯಾವ ಕಾರಣಕ್ಕೋಸ್ಕರ ಬದುಕಿರ್ಲಿ, ಮಗಿ ಜೊತೆ ನಾನು ಹೋಗ್ಬಿಡ್ಬೇಕಿತ್ತು ಅಂತ ಅಳ್ತಾ ಇರ್ತಾರೆ. ಆಗ bhoomika ಅವರೇ, malli ಏನು ಮಾತಾಡ್ತಾ ಇದೀಯ ನೀನು, ನೀನು ಮಾತಾಡ್ತಾ ಇರೋದು ತಪ್ಪು malli, ಮುಂದೆ ನಿನ್ನ ಜೀವನ ಇದೆ, ನೀನು ನೋಡಬೇಕಾಗಿರೋದು ತುಂಬಾನೇ ಇದೆ, ನಿಂದಿನ್ನೂ ಚಿಕ್ಕ ವಯಸ್ಸು malli, ನೀನು ಮಕ್ಕಳು ಮಾಡ್ಕೋಬೋದು, ಕನಸನ್ನ ಕಾಣ್ಬೋದು, ಯಾಕೆ ಈ ರೀತಿ ಮಾತಾಡ್ತಿದೀಯಾ? ನೋವು ಅನ್ನೋದು ಯಾರಿಗೂ ತಪ್ಪಿದ್ದಲ್ಲ, ನಾವು ಆ ನೋವಿಗೆ ಮೊದಲನೇವರು ಅಲ್ಲ, ಕೊನೆಯವರು ಅಲ್ಲ, ಎಲ್ರಿಗೂ ಕೂಡ ನೋವು ಬಂದೇ ಬರುತ್ತೆ, ನಾವು ಅದನ್ನು ತಪ್ಪಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ malli, ನೀನು ಸಮಾಧಾನ ಮಾಡ್ಕೋ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಅಪೇಕ್ಷಾ ಅವರು ಫೋನನ್ನು ನೋಡ್ಕೊಂಡು ಕೂತಿರ್ತಾರೆ. ಆಗ ಪಾರ್ಥ ಅವರು ಹೋಗಿ, ಅಪೇಕ್ಷಾ ನೀವು malli ಅತ್ತಿಗೆನ ಮಾತಾಡ್ಸ್ಕೊಂಡ್ ಬಂದ್ರ ಅಂತ ಕೇಳ್ತಾರೆ. ಆಗ ಅಪೇಕ್ಷಾ ಅವರು ಇಲ್ಲ ಅಂತ ಹೇಳಿದ್ರೆ, ಆಗ ಪಾರ್ಥ ಅವರು, ಅಲ್ಲ ಅಪೇಕ್ಷಾ, ಹಾಸ್ಪಿಟಲ್ಗಂತೂ ಹೋಗಿ ನೋಡ್ಕೊಂಡ್ ಬರ್ಲಿಲ್ಲ, ಮನೆಗೆ ಬಂದ್ಮೇಲೆ ಆದ್ರೂ ಅದಕ್ಕೆ ಒಂದ್ ಹೇಗಿದ್ದೀರಾ ಅಂತ ಒಂದ್ ಮಾತು ಅನ್ನೋ ಕರ್ಟೆಸಿನ ಸ್ವಲ್ಪ ನಿಮ್ಗಿಲ್ವಾ ಅಂತ ಕೇಳ್ತಾರೆ. ಆಗ ಅಪೇಕ್ಷಾ ಅವರು, ಪಾರ್ಥ ನಾನು ಇವಾಗ ಹೋದ್ರೂ ಕೂಡ ಅವ್ರಿಗೆ ನೋವಿಗಿಂತ ಇನ್ನೂ ಜಾಸ್ತಿ ನೋವು ಕೊಟ್ಟಂಗಾಗುತ್ತೆ. ಪಾರ್ಥ, ನೀವು ಬರ್ತಾ ಬರ್ತಾ ತುಂಬಾನೇ ಫಾರ್ಮಲ್ ಆಗ್ತಾ ಇದ್ದೀರಾ. ನನ್ನ ಹೆಂಡತಿ ಇವಳು ಎಲ್ಲರ ಥರನೇ ಇರಬೇಕು ಅಂತ ಅಲ್ವಾ? ನೀವು ನನ್ನನ್ನು ಡಿಫೈನ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಕಷ್ಟ ಆಗ್ತಿದೆಯಾ ಅಂತ ಕೇಳ್ತಾರೆ. ಆಗ ಪಾರ್ಥ ಅವರು, ಅಪೇಕ್ಷಾ ಆ ಥರ ಏನೂ ಇಲ್ಲ, ಯಾಕೆ ಅನ್ಕೊಂತೀರಾ ಅಂತ ಕೇಳ್ತಾರೆ. ಆಗ ಅಪೇಕ್ಷಾ, ನೀವು ಡೈರೆಕ್ಟಾಗಿ ಏನು ಹೇಳ್ತಾ ಇಲ್ಲ, ಬಟ್ ಮನಸ್ಸಲ್ಲಿರೋದು ಅದೇ ಅಲ್ವಾ? ಮುಂಚೆ ಎಲ್ಲ ಏನು ಹೇಳಿದ್ರು ಕೂಡ ಕ್ಯೂಟಾಗೇ ಇತ್ತು, ಎಲ್ಲನೂ ಕೂಡ ಚೆನ್ನಾಗೆ ಅಂತ ಅನ್ನಿಸ್ತಾ ಇತ್ತು. ಆದರೆ ಮದುವೆ ಆದಮೇಲೆ ಎಲ್ಲನೂ ಪರ್ಫೆಕ್ಟ್ ಆಗಿರ್ಬೇಕಲ್ವಾ, ನಮ್ಮ ಮನೆಗೆ ಹೊಂದ್ಕೋಬೇಕು, ಎಲ್ಲರ ಜೊತೆನೇ ಬೆರಿಬೇಕು ಅಂತ ಹೇಳ್ತೀರಾ ಅಲ್ವಾ? ನನಗೆ ಅನ್ನಿಸ್ತಾ ಇದೆ ನಾನು ಗಂಡನ ಮನೆಗೆ ಬಂದಿದ್ದೀನಾ ಅಥವಾ ಮಿಲಿಟರಿ ಕ್ಯಾಂಪ್ಗೆ ಜಾಯಿನ್ ಆಗಿದ್ದೀನಾ ಅಂತ ಅನ್ಸೋಕೆ ಶುರುವಾಗಿದೆ. ನನ್ನ ಆಸೆ ಕನಸುಗಳಿಗೆ ಏನು ಬೆಲೆ ಇಲ್ವಾ ಪಾರ್ಥ? ನೋಡಿ ಪಾರ್ಥ, ನನಗೆ ಅವರನ್ನು ನೋಡಬೇಕು ಅಂತ ಮನಸ್ಸು ಅನಿಸ್ತಿಲ್ಲ. ನನಗೆ ಯಾವಾಗ ನೋಡಬೇಕು ಅಂತ ಅನಿಸುತ್ತೆ ನೋಡ್ತೀನಿ, ಬಟ್ ಹಂಗಂತ ನನಗೆ ಕನ್ಸರ್ನ್ ಇಲ್ಲ ಅವ್ರ ಮೇಲೆ ಅಂತ ಅಲ್ಲ. ಅವರೇನು ಮನೆ ಬಿಟ್ಟು ಎಲ್ಲೂ ಓಡೋಗಲ್ಲ, ನಾನು ಬೆಳಗ್ಗೆ ಹೋಗಿ ಮಾತಾಡ್ಸ್ಕೊಂಡು ಬರ್ತೀನಿ, ನೀವಿದನ್ನು ದೊಡ್ಡ ಮಾಡಬೇಡಿ, ಏನೋ ದೊಡ್ಡ ದುರಂತ ನಡೆದಿದೆ ಅನ್ನೋ ರೀತಿ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು, ಅದು ಹಂಗಲ್ಲ ಅಪೇಕ್ಷಾ, ಅಟ್ಲೀಸ್ಟ್ ಅದಕ್ಕೆ ಅಲ್ಲಿ ಒಬ್ಬರೇ ಇದ್ದಾರೆ, ಏನಾದರೂ ಹೆಲ್ಪ್ ಬೇಕಾ ಅಂತ ನಾನು ಕೇಳ್ಕೊಂಬರ್ಬೋದಲ್ವಾ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ ಅವರು, ಸರಿ ಆಯಿತು, ಅವ್ರು ನನಗೆ ಹೆಲ್ಪ್ ಮಾಡಿಲ್ಲ ಅಂತಂದ್ರು ನಿಮಗೆ ಹೆಲ್ಪ್ ಬೇಕಾ ಅಂತ ಕೇಳ್ಕೊಂಡು ಬರ್ತೀನಿ ಓಕೆನಾ ಅಂತ ಹೇಳಿ ಅಲ್ಲಿಂದ ಕೋಪ ಮಾಡ್ಕೊಂಡು ಹೋಗ್ತಾರೆ. ಈ ಕಡೆ malli ಅವರು, ಅಕ್ಕರೆ ಕರ್ಮ ಅನ್ನೋದು ಎಷ್ಟು ಸತ್ಯ ಅಂತ ನನಗೆ ಈಗ ಅರ್ಥ ಆಗ್ತಿದೆ ಅಂತ ಹೇಳ್ತಾರೆ. ಆಗ bhoomika ಅವರ, malli ನೀನು ಅದ್ರ ಬಗ್ಗೆನೇ ಯೋಚನೆ ಮಾಡಬೇಡ, ನನಗೆ ಜೀವನದಲ್ಲಿ ದೇವರು ಕಷ್ಟದ ಮೇಲೆ ಕಷ್ಟನ ಕೊಡ್ತಾನೆ ಇರ್ತಾನೆ, ನಾವು ಅದನ್ನು ಫೇಸ್ ಮಾಡೋದಕ್ಕೆ ಗಟ್ಟಿಯಾಗಿರಬೇಕು ಅಂತ ಹೇಳ್ತಾರೆ. ಆಗ malli ಅವರು, ಹಂಗಂತ ನಾವು ಅಂದ್ಕೋಬೇಕಷ್ಟೇ ಅಕ್ಕರೆ, ಯಾವುದು ಕೂಡ ನಾವು ಅಂದ್ಕೊಂಡಂಗಿಲ್ಲ ಅಕ್ಕರೆ, ಆ ದೇವ್ರೇನಾದರೂ ಇದ್ದಿದ್ರೆ ಈ ಥರ ಮಾಡ್ತಾ ಇದ್ನ ಅಕ್ಕರೆ ಅಂತ ಅಳ್ತಾ ಇರ್ತಾರೆ. ಆಗ bhoomika ಅವರು, ಯಾಕೆ malli ಏನಾಯಿತು ಅಂತ ಕೇಳ್ತಾರೆ. ಆಗ malli ಏನಿಲ್ಲ ಅಕ್ಕರೆ ಅಂತ ಹೇಳ್ತಾರೆ. ಆಗ bhoomika ಅವರು, ಅಲ್ಲ malli ನೀನು ಯಾಕೆ ಕಾರಿಂದ ಕೆಳಗಡೆ ಇಳಿಯೋದಕ್ಕೆ ಹೋದೆ, ಅಲ್ಲೇ ಇರಬೇಕಿತ್ತು ಅಂತ ಹೇಳ್ತಾರೆ. ಆಗ malli ಅವರು ಏನೋ ಹೇಳೋಕೆ ಅಂತ ಹೋಗ್ತಾರೆ. ಅಷ್ಟೊತ್ತಿಗೆ jaidev ಕೂಡ ಬರ್ತಾರೆ. ಹಾಂ ಅದಕ್ಕೆ ನಾನು ಹೇಳ್ದೆ ಕಾರಿಂದ ಕೆಳಗಡೆ ಇಳಿಬೇಡ, ನಾನೇ ನೀರು ತೊಗೊಂಡು ಬರ್ತೀನಿ ಅಂತ, ಆದರೂ ಕೂಡ ಕೇಳಿಲ್ಲ. ನೋಡು malli, ನಿನ್ನಿಂದ ಇಷ್ಟೆಲ್ಲ ಆಯಿತು ಅಂತ, ನಿನ್ನಿಂದ ಮನೆಯವರೆಲ್ಲ ನೋವು ಪಡೋ ಹಾಗಾಯಿತು ಅಂತ ಹೇಳ್ತಾರೆ. ಆಗ bhoomika ಅವರು, jaidev ಅವರೇ, ಅವಳು ಇವಾಗ ತಾನೇ ನೋವಿಂದ ಹೊರಗಡೆ ಬರ್ತಾ ಇದ್ದಾಳೆ, ಮತ್ತೆ ಈ ವಿಷಯದ ಬಗ್ಗೆ ಮಾತಾಡೋದು ಬೇಡ ಅಂತ ಹೇಳಿ malli ನಾನು ಹೊರಗಡೆ ಇರ್ತೀನಿ, ಏನೇ ಇದ್ದರೂ ಎಷ್ಟೊತ್ತಾದರೂ ಕೂಡ ನನಗೆ ಫೋನ್ ಮಾಡು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ jaidev ಅವರು, malli ನಾನು ನಿನ್ನ ಜೊತೆ ಒಂದು ವಿಷಯದ ಬಗ್ಗೆ ಮಾತಾಡಬೇಕು, ನಾನು ನಿನ್ಗೊಂದು ವಿಷಯನ ಹೇಳ್ಬೇಕು ಅಂತ. ನಾನು ಮನೆಯವ್ರ ಹತ್ರ ಬೇರೆ ಕತೆನೇ ಹೇಳಿದ್ದೀನಿ. ಏನು ಅಂತ ಅಂದರೆ, ಮಲ್ಲಿಗೆ ನೀರು ಕುಡಿಯೋಕೆ ದಾಹ ಆಯಿತು, ಅದಕ್ಕೆ ನಾನು ನೀರು ತೊಗೊಂಡು ಬರೋಣ ಅಂತ ಹೋದೆ. ಅಷ್ಟರಲ್ಲಿ malli ಕಾರಿಂದ ಹೊರಗಡೆ ಇಳಿದು ಬಂದಿದ್ದಾಳೆ, ಆಗ ಆಕ್ಸಿಡೆಂಟ್ ಆಯಿತು ಅಂತ ಹೇಳಿದ್ದೀನಿ. malli ನೀನು ಅದನ್ನೇ ಹೇಳಿ ಮೇಂಟೈನ್ ಮಾಡ್ತೀಯ ಅಲ್ವಾ, ಯಾಕಂದರೆ ಅಣ್ಣನ ಸಿಟ್ಟು ನಿನಗೂ ಗೊತ್ತಲ್ವಾ, ಬಸ್ರಿ ಹೆಂಗಸ್ನ ಬಿಟ್ಟು ಹೇಗೆ ಹೋದ ಅಂತ ತುಂಬಾ ರೇಗ್ ಬಿಡ್ತಾರೆ ಅಂತ ಹೇಳ್ತಾರೆ. ಆಗ malli ಸರಿ ಆಯ್ತು ರೀ, ಹಂಗೆ ಹೇಳ್ತೀನಿ, ನನ್ನ ಗಂಡನೇ ನನಗೆ ಮೋಸ ಮಾಡ್ದ ಅಂತ ನಾನು ಹೆಂಗೆ ಹೇಳಿ ಅಂತ ಮನಸ್ಸಲ್ಲೇ ನೊಂದ್ಕೊಳ್ತಾ ಇರ್ತಾರೆ. ಆಗ jaidev ಅವರು, malli ಒಂದು ಮೊಬೈಲಿಂದ ಎಷ್ಟೆಲ್ಲ ಕತೆ ಆಯಿತು ನೋಡು, ತುಂಬಾ ನೋವಾಗ್ತಾ ಇದೆ, ನಿನ್ನ ಮುಂದೆ ನಾನು ನೋವು ಪಟ್ಕೋಬಾರ್ದು ಅಂತ ನಗ್ತಾ ಇದ್ದೀನಿ ಅಷ್ಟೇ malli, ನೀನು ಹೇಗೆ ಕಾರನ್ನು ರಿಟರ್ನ್ ಮಾಡಿಕೊಂಡು ಬಂದೆ, ನಾನು ಅಲ್ಲಿ ಇದ್ದೀನಿ ಅಂತ ಹೇಗೆ ಗೊತ್ತಾಯಿತು ಅಂತ ಕೇಳ್ತಾರೆ. ಆಗ malli ನಿಮ್ಮ ಕಾರ್ ನಿಂತಿರೋದನ್ನ ನೋಡಿ ಕಾರ್ನ ನಿಲ್ಲಿಸಿದ್ವಿ ಅಂತ ಹೇಳ್ತಾರೆ. ಆಗ jaidev ಅವರು, ಸದ್ಯ ಇವಳು ನನ್ನನ್ನು ಮತ್ತೆ ದಿಯಾನ ನೋಡಿಲ್ಲ, ಬಚಾವಾದ್ವು ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾರೆ.
ತಗೋ malli ಹಾಲನ್ನ ಕುಡಿ ಅಂತ malli ಕೈಗೆ ಕೊಡ್ತಾರೆ. ಆಗ malli ಏನು ಮಾತಾಡದೆ ಸುಮ್ಮನಿರ್ತಾರೆ. ಆಗ jaidev ಅವರು, malli ನನಗೆ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗ್ಬಿಟ್ಟು ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ malli ಸರಿ ಆಯ್ತು ಅಂತ ಹೇಳಿ, ನಿಮ್ಗೆ ಏನು ಕೆಲಸ ಇದೆ, ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ನನಗೆ ಗೊತ್ತು ರೀ, ಎಷ್ಟು ಚೆನ್ನಾಗಿ ಯಾಮಾರಿಸ್ಬಿಟ್ರಲ್ಲ ನನ್ನನ್ನು, ನನ್ನ ಮಗು ಹೋಗೋದಿಕ್ಕೆ ಒಂದು ರೀತಿನಲ್ಲಿ ನೀವೇ ಕಾರಣ ರೀ, ನಿಮ್ಮ ಮೋಸನೇ ನನ್ನ ಮಗುನ ಬಲಿ ತೊಗೊಂಡ್ಬಿಡ್ತು ಅಂತ ಅನ್ಕೊಂಡು ಅಳ್ತಾ ಇರ್ತಾರೆ. ಈ ಕಡೆ ಜೈದೇವು ದಿಯಾನ ಮೀಟ್ ಮಾಡಿರ್ತಾರೆ. ಆಗ ದಿಯಾ ಅವರು ಏನು ಇವತ್ತು ಇಷ್ಟೊಂದು ಖುಷಿಯಾಗಿದ್ದೀರಾ ಅಂತ ಕೇಳ್ತಾರೆ. ಆಗ jaidev ಅವರು, malli ನನ್ನ ಮತ್ತೆ ನಿನ್ನ ಎಲ್ಲಿ ನೋಡ್ಬಿಟ್ಟು ಅಂತ ಟೆನ್ಷನ್ ಇತ್ತು, ಆದರೆ ಅದು ಇವಾಗ ಕ್ಲಿಯರ್ ಆಯಿತು ಅಂತ ಹೇಳ್ತಾರೆ. ಆಗ ದಿಯಾ ಅವರು, ಹೌದಾ ನಮ್ಮನ್ನ ನೋಡಿಲ್ವಾ ಅಂತ ಕೇಳ್ತಾರೆ. ಆಗ jaidev ಅವರು, ಇಲ್ಲ, ಅವಳೇನಾದ್ರೂ ಒಂದ್ ವೇಳೆ ನೋಡಿದ್ರೆ ಅವಳ ಕತೆನ ಮುಗಿಸ್ಬಿಡ್ತಿದ್ದೆ, ನಮ್ಮ ದಾರಿಗೆ ಯಾವುದೇ ರೀತಿ ಮುಳ್ಳು ಅಡ್ಡ ಬಂದರೂ ಕೂಡ ಅದನ್ನ ಕಿತ್ತು ಬಿಸಾಕ್ತಾ ಇರೋದೆ, ಈ ಜೇಡಿ ಮುಂದೆ ಯಾರನ್ನು ಬಾಲ ಬಿಚ್ಚಬಾರ್ದು, ಬಾಲ ಬಿಚ್ಚಿದ್ರೆ ಅಂತ ಹೇಳ್ತಾ ಇರ್ತಾರೆ. ಆಗ ದಿಯಾ ಬಾಲ ಬಿಚ್ಚಿದ್ರೆ ಬಾಲನ ಕಟ್ ಮಾಡ್ತೀರಾ ಅಂತ ಕೇಳ್ತಾರೆ. ಆಗ ಜೇಡಿ, ಇಲ್ಲ ನಾನು ತಲೆನೇ ಕತ್ತರಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ದಿಯಾ ಅವರು, ಅಲ್ಲ ಇವತ್ತು ಅವಳು ಪ್ರಾಬ್ಲಮ್ ಆಗದೆ ಇರ್ಬೋದು, ಮುಂದೆ ಒಂದಿನ ಪ್ರಾಬ್ಲಮ್ ತಾನೆ, ಆಗ ನಿಮ್ಮ ದಾರಿಗೆ ಮುಳ್ಳಾಗ್ತಾನೆ ಇರ್ತಾಳೆ ಅಲ್ವಾ ಅಂತ ಹೇಳ್ತಾರೆ. ಆಗ jaidev ಅವರು, ಬೇಬಿ ಅವಳು ನನ್ನ ದಾರಿಗೆ ಪದೇ ಪದೇ ಮುಳ್ಳಾಗ್ತಾ ಇದ್ರೆ ನಾನು ಬರೀ ಮುಳ್ಳನ್ನಷ್ಟೇ ಕಿತ್ತಾಕಲ್ಲ, ಗಿಡನೇ ಕಿತ್ತಾಕ್ಬಿಡ್ತೀನಿ, ಆಗ ಫುಲ್ ಫ್ರೀ ಫುಲ್ ಫ್ರೀಡಮು, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಿನ್ನ ಕಾನ್ಸಂಟ್ರೇಷನ್ ಎಲ್ಲ ನಾನು ಪ್ರೀತಿ ಮಾಡೋದ್ರಲ್ಲಿ ಇರಬೇಕು, ನಾನು ಅವಳನ್ನ ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ ನನಗೆ ಗೊತ್ತಿದೆ, ಆರಾಮಾಗಿರೋ ಅಂತ ಹೇಳ್ತಾರೆ. ಈ ಕಡೆ bhoomika ಅವರು goutham ಜೊತೆ ಮಾತಾಡ್ತಾ ಇರ್ತಾರೆ. ಆಗ goutham ಅವರು, bhoomika ಅವರೇ malli ಮಾತಾಡ್ಸ್ಕೊಂಡು ಬಂದ್ರ ಅಂತ ಕೇಳ್ತಾರೆ. ಆಗ bhoomika ಅವರು, ಮಾತಾಡ್ಸ್ಕೊಂಡು ಬಂದೆ goutham ಅವರೇ, ಆದ್ರೆ ಹೊರಗಡೆ ನೋಡೋಕೆ ಚೆನ್ನಾಗಿದ್ದಾಳೆ ಅಂತ ಅನ್ಸುತ್ತೆ, ಆದ್ರೆ ಒಳ ಒಳಗೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಆಗ goutham ಅವರು, ಹೌದು ನೋವಿನ ಕಷ್ಟ ಅವರಿಗೆ ಗೊತ್ತಿರುತ್ತೆ, ತುಂಬಾನೇ ನೋವಾಗುತ್ತೆ, ಆ ನೋವು ನೆನಪು ಮಾಡ್ಕೊಂಡಾಗೆಲ್ಲ ತುಂಬಾ ದೊಡ್ಡದಾಗ್ತಾನೆ ಇರುತ್ತೆ ಅಂತ ಹೇಳ್ತಾರೆ. ಆಗ bhoomika ಅವರು, ಹೌದು goutham ಅವರೇ, ನಾನು ಹೇಳೋದನ್ನೆಲ್ಲ ಹೇಳ್ತಾ ಇದ್ದೀನಿ, ಬಟ್ ಅವಳಿಗೆ ಯಾವ ಥರ ಹೇಳಬೇಕು, ಹೇಗೆ ಧೈರ್ಯ ತುಂಬಬೇಕು ಅಂತ ನನಗೇನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಆಗ goutham ಅವರು, ನೋವು ಇನ್ನಷ್ಟು ದೊಡ್ಡದಾಗ್ತಾನೆ ಇರುತ್ತೆ, ಆದರೆ ನಾವು ಧೈರ್ಯನ ತುಂಬಲೇಬೇಕು ಅಂತ ಹೇಳ್ತಾರೆ. ಆಗ bhoomika ಅವರು, goutham ಅವರೇ, ಅವಳು ಡಿಪ್ರೆಷನ್ಗೆ ಹೋಗದೇ ಇದ್ರೆ ಅಷ್ಟೇ ಸಾಕು, ಆ ರೀತಿ ಆಗೋದು ಬೇಡ, ಆ ರೀತಿ ಆಗೋದಕ್ಕೆ ನಾನು ಕೂಡ ಬಿಡೋದಿಲ್ಲ ಅಂತ ಹೇಳ್ತಾರೆ. ಆಗ goutham ಅವರು, ಆ ಮಗು ಇದ್ದಿದ್ರೆ ಚೆನ್ನಾಗಿರೋದು ಅಂತ ಹೇಳ್ತಾರೆ. ಆಗ bhoomika ಅವರು, ಮಗು ಇದ್ದಿದ್ರೆ ಚೆನ್ನಾಗಿರೋದು, ಮಲ್ಲಿಗೆ ಏನು ಆಗ್ಲಿಲ್ಲ ಅನ್ನೋದೇ ಸಮಾಧಾನ, ಮಗು ಉಳ್ದಿದ್ದು malli ಏನಾದರೂ ಇಲ್ಲ ಅಂದಿದ್ರೆ ಆಗ ತುಂಬಾನೇ ದೊಡ್ಡ ದುರಂತ ಆಗಿರೋದು, ಮಲ್ಲಿಗೆ ಇನ್ನೂ ಚಿಕ್ಕ ವಯಸ್ಸು, ಮತ್ತೆ ಮುಂದೆ ಒಂದು ಮಗು ಆಗುತ್ತೆ, ಮಗು ಇದ್ದಿದ್ರೆ ನಿಮ್ ಕನಸು ಈಡೇರೋದು, ನೀವೇ ಹೇಳ್ತಾ ಇದ್ರಿ ಆ ಮಗು ಏನಾದರೂ ಬಂದ್ರೆ ನಿಮ್ಮ ತಂದೆ ಹುಟ್ಟಿ ಬರ್ತಾರೆ ಅಂತ ಅಂತ ಹೇಳ್ತಾರೆ. ಅವರು, ಬೇಬಿ ಆರಾಮಾಗಿ ಐಸ್ ಕ್ರೀಮ್ ತಿನ್ನೋದು ಬಿಟ್ಟು ಏನ್ ಅಷ್ಟೊಂದು ಡೀಪ್ ಆಗಿ ಥಿಂಕ್ ಮಾಡ್ತಾ ಇದೀಯಾ, deep thinking is injurious happy life, ಇನ್ನೂ ಆ malli ಬಗ್ಗೆನೇ ಥಿಂಕ್ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಆಗ ದಿಯಾ, ಅಲ್ಲ ಜೈ, ಅವಳು ಹಿಂದೆ ಬಂದಿದ್ದಾಳೆ ಅಂತ ಅಂದ್ರೆ ಪರ್ಟಿಕ್ಯುಲರ್ ರೀಸನ್ ಇರ್ಬೇಕಲ್ವಾ ಅಂತ ಕೇಳ್ತಾರೆ. ಆಗ jaidev ಅವರು, ಸಿಂಪಲ್ ಬೇಬಿ, ಅವಳನ್ನ ಕಳಿಸೋ ಹರಿಬರಿನಲ್ಲಿ ಮೊಬೈಲು ಎಕ್ಸ್ಚೇಂಜ್ ಆಗಿತ್ತು ಗೊತ್ತಾ, ಆಕ್ಸಿಡೆಂಟ್ ಆಗಿ ಇರೋ ಜಾಗದಲ್ಲಿ ಅವಳು ಫೋನ್ ಬಿದ್ದಿತ್ತು ಗೊತ್ತಾ, ಅವಳು ನನಗೆ ಫೋನ್ ಕೊಡೋಣ ಅಂತ ರಭಸದಲ್ಲಿ ಬಂದಿದ್ದಾಳೆ, ಆಗ ದಬಾಕೊಂಡ್ಬಿಟ್ಟಿದ್ದಾಳೆ ಅಷ್ಟೇ, ನೀನು ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೋಬೇಡ, ಮೇಹು ನಾನು ನೋಡ್ಕೊಳ್ತೀನಿ, ಆರಾಮಾಗಿರು, ಐಸ್ ಕ್ರೀಮ್ ತಿನ್ನು ಅಂತ ಹೇಳ್ತಾರೆ. bhoomika ಅವರು, goutham ಅವರೇ, ನಾನು ಆ ವಿಷಯದ ಬಗ್ಗೆ ಮಾತಾಡ್ಬಿಟ್ಟು ನಿಮಗೆ ಬೇಜಾರಾಗೋ ರೀತಿ ಮಾಡಿಬಿಟ್ಟೆ, I am really very very sorry ಅಂತ ಕೇಳ್ತಾರೆ. ಆಗ goutham ಅವರು, ಪರವಾಗಿಲ್ಲ bhoomika ಅವರೇ, ನಾನು ಸ್ವಲ್ಪ ಸೆಂಟಿಮೆಂಟ್ ಆದರೆ ಅಷ್ಟೊಂದು ವೀಕ್ ಅಲ್ಲ, ಪಾಸಿಟಿವ್ ನೆಗೆಟಿವ್ ಅಂತ ಇದ್ದಾಗ ನಾನು ಪಾಸಿಟಿವಿಟಿನೇ ಹುಡುಕ್ತಾ ಇರ್ತೀನಿ, ಪಾಸಿಟಿವಿಟಿ ಆಗಿ ಏನು ಮಾಡ್ಬೋದು ಅಂತ ಹುಡುಕ್ತಾ ಇರ್ತೀನಿ. malli ಮತ್ತೆ ಪ್ರೆಗ್ನೆಂಟ್ ಆದರೆ ಅಪ್ಪ ಮತ್ತೆ ಹುಟ್ಟಿ ಬರ್ಬೋದು ಅನ್ನೋ ಆಸೆನ ಕನಸನ್ನ ಕಾಡ್ಬೋದಲ್ವಾ ಅಂತ ಹೇಳ್ತಾರೆ. ಆಗ ಭೂಮಿಕಾಗೂ ಕೂಡ ಸಮಾಧಾನ ಆಗುತ್ತೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.